ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಕೂಡ ರಾಯರ ವಿಶೇಷ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬಂದಿದ್ದೇನೆ. ಆ ರಾಯರಿಗೆ ಹರಕೆ ಮುಡುಪು ಕಟ್ಟಿ ಸಂಕಲ್ಪ ಮಾಡಿ ನೋಡಿ, ಬದುಕೇ ಬದಲಾಗುತ್ತದೆ. ಈ ಕಾನ್ಸೆಪ್ಟ್ ಮೇಲೆ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಈ ತುಂಬ ಅಂದರೆ ತುಂಬಾ ಸಿಂಪಲ್ಲು. 9 ದಿನ 9 ಮುಡುಪು. ತುಂಬ ಕಷ್ಟಗಳನ್ನು ಹೇಳ್ಕೊಳ್ತೀರಾ, ನನಗೆ ಆ ಕೆಲಸ ಆಗ್ತಾಯಿಲ್ಲ, ಅನಾರೋಗ್ಯದ ಸಮಸ್ಯೆ ಇದೆ, ನನಗೆ ಹಣದ ಸಮಸ್ಯೆ ತುಂಬಾ ಇದೆ, ನನಗಿಂಥ ಕೆಲಸ ಸಿಗ್ತಾಯಿಲ್ಲ, ಆ ಕೆಲಸದಲ್ಲಿ ಈ ರೀತಿಯಾಗಿ ತೊಂದರೆ ಆಗ್ತಾಯಿದೆ, ಹಾಗೆ ಮನೆ ಕಟ್ಟಬೇಕು, ಈ ರೀತಿಯಾಗಿ ಸಾಕಷ್ಟು ಸಮಸ್ಯೆಗಳನ್ನು ನನ್ನ ಜೊತೆ ನೀವು ಶೇರ್ ಮಾಡ್ಕೊಂಡಿದ್ದೀರಾ. ನನ್ನನ್ನು ಕೂಡ ನಿಮ್ಮ ಕುಟುಂಬ ಅಂತ ಅಂದ್ಕೊಂಡು ನೀವೆಲ್ಲ ನಿಮ್ಮ ಸಮಸ್ಯೆಗಳನ್ನು ನನ್ನ ಜೊತೆ ಹಂಚ್ಕೊಂಡಿದ್ದೀರಲ್ವ, ಅದೇ ರೀತಿಯಾಗಿ ನಾನು ಕೂಡ ನಿಮ್ಮನ್ನು ನನ್ನ ಕುಟುಂಬ ಅಂತ ನಂಬಿದ್ದೀನಿ. ರಾಯರನ್ನು ನಂಬಿ ಪೂಜೆ ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನಾವು ಮಾಡಿರುವಂತಹ ಪಾಪ ಕರ್ಮಗಳು ಕಳೆದ ಮೇಲೆ ಖಂಡಿತವಾಗಿಯೂ ರಾಯರು ಒಳ್ಳೇದು ಮಾಡ್ತಾರೆ. ಅಲ್ಲಿವರೆಗೂ ಕೂಡ ನಾವು ತಾಳ್ಮೆಯಿಂದ ಕಾಯಬೇಕಾಗುತ್ತೆ. ರಾಯರ ಪಾದವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ. ರಾಯರೇ ದಿಕ್ಕು, ರಾಯರೇ ದಾರಿ ಅಂತ ನಂಬಿ ಖಂಡಿತವಾಗಿಯೂ ಕೂಡ ರಾಯರು ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಒಂದು ದಿನ ಪೂಜೆ ಮಾಡೋದು ಅಥವಾ ಒಂದು ವಾರ ಒಂದು ತಿಂಗಳು ಪೂಜೆ ಮಾಡೋದು, ಅಯ್ಯೋ ನನಗೆ ರಾಯರಿಂದ ಏನೂ ಪರಿಹಾರ ಸಿಕ್ಕಿಲ್ಲ, ರಾಯರೇ ಇಲ್ಲ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಳ್ಳೋದು ತುಂಬ ಜನ ಇದ್ದಾರೆ. ಅಂಥವ್ರು ಕೂಡ ಕಮೆಂಟ್ ಹಾಕಿದ್ದಾರೆ. ನಾನು 2 ವಾರ ವ್ರತ ಮಾಡಿದ್ದೀನಿ, ನನಗೆ ಇನ್ನೂ ಏನೂ ಆಗಿಲ್ಲ ಅಂತ ಕೇಳ್ತಾರೆ. ತುಂಬ ವರ್ಷಗಳಿಂದೆಲ್ಲ ರಾಯರನ್ನ ನಂಬಿ ಪೂಜೆ ಮಾಡಿ ಇನ್ನೂ ಕೂಡ ನನಗೆ ಒಳ್ಳೆಯದಾಗಿದೆ ಅಂತ ಹೇಳೋರು ಕೂಡ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ನನಗೆ ಇನ್ನೂ ಒಳ್ಳೇದಾಗೋದಿದೆ ಅಂತ ಹೇಳೋರು ಕೂಡ ತುಂಬ ಜನ ಇದ್ದಾರೆ. ತುಂಬ ವರ್ಷಗಳಿಂದೆಲ್ಲ ಪೂಜೆ ಮಾಡಿ, ಆದರೆ ಒಂದು ದಿನ 2 ದಿನಕ್ಕೆಲ್ಲ ಪೂಜೆ ಮಾಡಿ, ಒಂದು ತಿಂಗಳಿಗೆಲ್ಲ ಪೂಜೆ ಮಾಡಿ ಪರಿಹಾರ ಬೇಕಂದರೆ ಹೇಗಾಗುತ್ತಲ್ವ? ಖಂಡಿತವಾಗಿಯೂ ನೀವು ರಾಯರನ್ನು ಬಲವಾಗಿ ನಂಬಿದ್ದೀರಾ, ರಾಯರೇ ದಿಕ್ಕು, ರಾಯರ ಪಾದವೇ ದಿಕ್ಕು ಅಂತ ಯಾರೆಲ್ಲ ನಂಬಿದ್ದೀರಾ, ಖಂಡಿತವಾಗಿಯೂ ರಾಯರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ. ಈ ವಿಶೇಷವಾದಂತಹ ನೀವು 9 ದಿನ 9 ಮುಡುಪು ಈ ವ್ರತವನ್ನು ಆಚರಣೆ ಮಾಡಿ ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗಿಯೇ ಆಗುತ್ತೆ. ತುಂಬ ಏನು ಇದಕ್ಕೇನು ಖರ್ಚಾಗೋದಿಲ್ಲ. 11 ರೂಪಾಯಿ ಒಂದು ದಿನಕ್ಕೆ 11 ರೂಪಾಯಿ ಆಗುತ್ತೆ. 9 ಮುಡುಪಿಗೆ 99 ರೂಪಾಯಿ ಆಗುತ್ತೆ ಅಷ್ಟೇ. ಎಷ್ಟೆಷ್ಟೋ ಖರ್ಚು ಮಾಡ್ತೀರಂತೆ, ಇಷ್ಟನ್ನು ನೀವು ನಂಬಿಕೆಯಿಂದ ಮಾಡಿ. ಅಯ್ಯೋ ದುಡ್ಡು ನಾನು ಕೊಟ್ಬಿಡ್ತೀನಿ ಹಾಗಾದರೆ ಎಲ್ಲದೂ ಸರಿ ಹೋಗುತ್ತಾ ಅಂತ ಕೇಳಬೇಡಿ. ನಂಬಿಕೆ ಇಲ್ಲ ಅಂತಂದರೆ ಯಾವುದೂ ಕೂಡ ಆಗೋದಿಲ್ಲ. ನೀವು ರಾಯರನ್ನು ನಂಬಿದ್ದೀರಾ, ಬಲವಾಗಿ ನಂಬ್ತೀರಾ ಅಂತ ಅನ್ನೋದಾದರೆ ನೀವು ಈ ಆಚರಣೆಯನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಬದಲಾಗುತ್ತೆ. ಯಾಕೆ ಅಂತಂದರೆ ತುಂಬ ಜನ ಹೇಳಿದ್ದಾರೆ, ಇದರಿಂದ ನನಗೆ ಜೀವನವೇ ಬದಲಾಗಿದೆ, ನನ್ನ ಎಷ್ಟೋ ಕಷ್ಟಗಳು ದೂರ ಆಗಿದೆ, ಈ ಕೆಲಸ ಆಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೂ ಕೂಡ ಈ ಕೆಲಸ ಆಯಿತು, ಇಷ್ಟು ಸುಲಭವಾಗಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಇದರಿಂದ ನಂಗೆ ಈ ರೀತಿಯಾಗಿ ಒಳ್ಳೆಯದಾಯ್ತು. ಇಂಥ ಕಮೆಂಟ್ಗಳನ್ನು ತುಂಬ ಜನ ಹಾಕಿದ್ದಾರೆ. ಹಾಗಾಗಿ ನಿಮಗೂ ಕೂಡ ಒಳ್ಳೆಯದಾಗತ್ತೆ. ಒಳ್ಳೆಯವರಿಗೆ ಒಳ್ಳೆಯದಾಗಲೇಬೇಕು. ಹೇಗೆ ನಾವು ಮಾಡಿರುವಂತಹ ಕೆಟ್ಟ ಕೆಲಸ ಕರ್ಮಗಳು ನಮ್ಮನ್ನು ಬಿಡೋದಿಲ್ಲ, ಹೇಗೆ ಕಾಡುತ್ತೆ, ಅದೇ ರೀತಿಯಾಗಿ ನಾವು ಮಾಡಿರುವಂತಹ ಒಳ್ಳೆ ಕೆಲಸ, ಪೂಜೆ ಪುನಸ್ಕಾರ ಯಾವುದೂ ಕೂಡ ನಾವು ವ್ಯರ್ಥ ಆಗೋದಿಲ್ಲ.
ನಮ್ಮನ್ನು ಒಂದಲ್ಲ ಒಂದು ದಿನ ಕಾಯ್ದೇ ಕಾಯುತ್ತೆ, ಒಳ್ಳೆಯದನ್ನು ಮಾಡಿಯೇ ಮಾಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಮಾಡಿರುವಂತಹ ಪೂಜೆ, ಅದರಲ್ಲೂ ರಾಯರಿಗೆ ಮಾಡಿರುವಂತಹ ಪೂಜೆ, ಒಂದು ಹೂ ಬಿಟ್ಟು ನೀವು ನಮಸ್ಕಾರ ಮಾಡಿದ್ದೀರಾ ಅಂತ ಅಂದರೆ ಖಂಡಿತವಾಗಿಯೂ ಅವರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ, ಎಲ್ಲರನ್ನೂ ಕೂಡ ಅವರು ಕಾಪಾಡೇ ಕಾಪಾಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಎಷ್ಟೇ ಕಷ್ಟ ಇರಲಿ, ಏನೇ ಕಷ್ಟ ಆಗಿರಲಿ, ಅದು ಖಂಡಿತವಾಗಿಯೂ ನೆರವೇರುತ್ತೆ. ಅದಕ್ಕೆ ನೀವು 100% ನಿಮ್ಮ ಎಫರ್ಟನ್ನು ಕೊಡ್ತಾ ಇದ್ದು, ನೀವು ಅದಕ್ಕೆ ಶ್ರಮ ಹಾಕಿದ್ರೂ ಕೂಡ ಕೆಲಸ ಆಗ್ತಾಯಿಲ್ಲ, ಎಷ್ಟೇ ಎಫರ್ಟ್ ಹಾಕಿದ್ರೂ ಆಗ್ತಾಯಿಲ್ಲ ಅಂತ ಅನ್ನೋ ಕೆಲಸಗಳು ಖಂಡಿತವಾಗಿಯೂ ಕೂಡ ನೆರವೇರುತ್ತೆ. ಇದನ್ನು ಮನೆಯಲ್ಲಿ ಯಾರು ಬೇಕಾದ್ರೂ ಮುಡುಪನ್ನು ಕಟ್ಟಬಹುದು. ಹೆಂಗಸ್ರೇ ಕಟ್ಟಬೇಕಾ ಗಂಡಸ್ರೇ ಕಟ್ಟಬೇಕಾ ಆ ರೀತಿಯಾಗಿ ಕೇಳೋದೇ ಬೇಡ. ಯಾರು ಬೇಕಾದ್ರೂ, ಯಾರಿಗೆ ಒಳ್ಳೆಯದಾಗಲಿ ಅಂತ ಬೇಕಾದ್ರೂ ಹೆಸರನ್ನು ಹೇಳ್ಕೊಂಡು ನೀವು ಮುಡುಪನ್ನು ಕಟ್ಟಿ ಪೂಜೆಯನ್ನು ಮಾಡಬಹುದು. ಲೇಡೀಸ್ ಆದರೆ ನೀವು ನಿಮ್ಮ ಮಂತ್ಲಿ ಏನು ಪ್ರಾಬ್ಲಮ್ ಇರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ನೀವು ನಂತರ ಶುರು ಮಾಡಿದರೆ ಒಳ್ಳೆಯದಾಗುತ್ತೆ. ಯಾಕೆಂತಂದರೆ ಒಂದು ದಿನ ಮಾಡೋದು, ಇನ್ನೊಂದು ದಿನ ಬಿಡೋದು, ಮತ್ತು ನೆಕ್ಸ್ಟ್ ಇನ್ನೊಂದು ದಿನ ಶುರು ಮಾಡೋದು, ಆ ರೀತಿಯಾಗಿ ಬಿಟ್ಟು ಬಿಟ್ಟು ಮಾಡೋದು ಬೇಡ. ಹಾಗಾಗಿ 9 ದಿನ ಕಂಟಿನ್ಯೂಯಸ್ ಆಗಿ ಮಾಡಬೇಕಾಗತ್ತೆ. ನೀವೆಲ್ಲ ನೋಡಿಕೊಂಡು ಶುರು ಮಾಡಿದರೆ ಒಳ್ಳೆಯದು. ಗಂಡಸರು ಯಾವಾಗ ಬೇಕಾದ್ರೂ ಶುರು ಮಾಡಬಹುದು. ತುಂಬಾ ಒಳ್ಳೆಯದು ಮಾಡಿದರೆ ನಿಮ್ಮ ಕಷ್ಟ ಏನಿದೆ ಅದು ದೂರ ಆಗುತ್ತೆ, ಒಳ್ಳೇದು ಖಂಡಿತ ಆಗುತ್ತೆ. ಈಗ ಹೇಳ್ತೀನಿ ಯಾವ ರೀತಿಯಾಗಿ ಮುಡುಪನ್ನು ಕಟ್ಟೋದು ಅಂತ. ಪ್ರತಿದಿನ ಪೂಜೆಯನ್ನು ಮಾಡಬೇಕಾಗತ್ತೆ 9 ದಿನವೂ ಕೂಡ. ಯಾವತ್ತು ನಾವು ಊರಿಗೆ ಹೋದರೆ ಏನು ಮಾಡೋದು ಆ ರೀತಿ ಎಲ್ಲ ಕೇಳಬೇಡಿ. ಯಾವಾಗ ಮನೇಲಿರ್ತೀರ ಅಂಥ ಟೈಮಲ್ಲಿ ನೋಡಿ ನೀವು 9 ದಿನ ಪೂಜೆಯನ್ನು ಮಾಡಬಹುದು. ಹಾಗೆ ನೀವು ಬೆಳಗ್ಗೆ ಇದನ್ನು ಗುರುವಾರದಿಂದನೇ ಶುರು ಮಾಡಬೇಕಾಗುತ್ತೆ. ಗುರುವಾರ ಬೆಳಗ್ಗೆ ಪೂಜೆ ಎಲ್ಲ ಮಾಡಿ ಬೆಳಗ್ಗೆ ಏನು ಕಟ್ಟೋದು ಬೇಡ, ಸಂಜೆ ಇದನ್ನು ಕಟ್ಟಿದರೆ ಸಾಕು. ಬೆಳಗ್ಗೆ ಯಾವ ರೀತಿಯಾಗಿ ಪೂಜೆ ಮಾಡ್ತೀರಾ, ಮನೆ ದೇವ್ರಿಗೆ ದೀಪ ಹಚ್ಚಿ ಗಣಪತಿಗೆ ಪೂಜೆ ಮಾಡಿ ನಂತರ ರಾಯರಿಗೆಲ್ಲ ಪೂಜೆ ಯಾವ ರೀತಿಯಾಗಿ ಮಾಡ್ತೀರಾ ಆ ರೀತಿಯಾಗಿ ಮಾಡಿ. ಗುರುವಾರ ಸಂಜೆ ನೀವು ದೀಪ ಹಚ್ಚುತ್ತೀರಲ್ಲ, ಕೈಕಾಲು ಮುಖ ತೊಳ್ಕೊಂಡು ಬಂದು ದೀಪ ಹಚ್ಚುತ್ತೀರಲ್ಲ, ಆವಾಗ ನೀವು ರಾಯರ ಫೋಟೋ ಮುಂದೆ ಆದ್ರೂ ಆಯಿತು, ವಿಗ್ರಹ ಮುಂದೆ ಆದ್ರೂ ಆಯಿತು, ನಿಮ್ಮ ಮನೇಲಿ ರಾಯರ ಫೋಟೋ ಇದ್ದರೆ ರಾಯರ ಫೋಟೋದ ಮುಂದೆ 2 ತುಪ್ಪ ದೀಪ ಹಚ್ಚಿಡಿ. ಆ ತುಪ್ಪದ ದೀಪ ರಾಯರ ಕಡೆ ಫೋಟೋದ ಕಡೆಗೆ ಉರಿತಾ ಇರಬೇಕು. ಆ ರೀತಿಯಾಗಿ 2 ತುಪ್ಪದ ದೀಪವನ್ನು ಹಚ್ಚಿಡಿ. ಆ 9 ದಿನ ಹಚ್ಚಬಹುದಲ್ವ, ತುಂಬ ಕಷ್ಟ ಏನಾಗೋದಿಲ್ಲ. 10-10 ರೂಪಾಯಿ ಪ್ಯಾಕೆಟ್ಗೆಲ್ಲ ತುಪ್ಪದ ಪ್ಯಾಕೆಟ್ ಸಿಗತ್ತೆ, ಅಂಥದ್ದನ್ನು ತಂದು ನೀವು 9 ದಿನ ಹಚ್ಚಬೇಕಾಗತ್ತೆ. ಜೊತೆಗೆ ಒಂದು ಚೌಕಾಕಾರವಾಗಿ ಒಂದು ಬಿಳಿ ಬಟ್ಟೆಯನ್ನು ತಗೊಳ್ಳಿ. ಆ ಮಡಿ ವಸ್ತ್ರನೇ ಆಗಿರಬೇಕು, ಬಳಸಿರೋ ಬಟ್ಟೆಯನ್ನು ಮತ್ತೆ ಬಳಸಬಾರ್ದು. ನೀವು ಅಂಗಡಿಯಿಂದ ತೊಗೊಂಡು ಬರ್ತೀರೋ ಅಥವಾ ಮನೇಲಿರುತ್ತೋ ಅದು ನಿಮಗೆ ಬಿಟ್ಟಿದ್ದು. ಅದನ್ನು ಒಂದು ಸಲ ಫಸ್ಟು ಶುದ್ಧಿ ಮಾಡ್ಕೊಳ್ಳಿ.
ಹಾಗೆ ಪೂಜೆ ಮಾಡಬೇಕಾದ್ರೆ ಪ್ರತಿದಿನ 108 ಸಲ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಬೇಕಾಗತ್ತೆ.
ಒಂದು ಬೌಲಿಗೆ ಅರ್ಶಿನದ ಪುಡಿ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಅರ್ಶಿನದ ನೀರಾಗುತ್ತಲ್ಲ ಅದಕ್ಕೆ ಆ ಬಿಳಿ ಬಟ್ಟೆಯನ್ನು ಅದ್ಬಿಟ್ಟು ಅರ್ಶಿನದ ಕಲರ್ ಮಾಡ್ಕೊಳ್ಬೇಕು.
ಹಾಗಂತ ಡೈರೆಕ್ಟಾಗಿ ಅರ್ಶಿಣದ ಬಟ್ಟೆನೇ ತೊಗೊಳ್ಬಾರ್ದು. ಬಿಳಿ ಬಟ್ಟೆನ ಅರ್ಶಿಣದ ಪುಡಿಯಲ್ಲಿ ಎದ್ದಿ ಅರ್ಶಿಣದ ಕಲರ್ ಮಾಡ್ಕೊಳ್ಬೇಕಾಗತ್ತೆ. ಅದು ನಂತರ ಪೂರ್ತಿ ಒಣಗೋವರೆಗೂ ಕಾಯಬೇಕು. ನೆಂದಿರುವಂತಹ ಬಟ್ಟೆಗೇ ಇಡೋದು ಬೇಡ, ಅದು ಫುಲ್ ಡ್ರೈ ಆಗೋವರೆಗೂ ಕಾಯಬೇಕಾಗತ್ತೆ. ಒಂದು ಪ್ಲೇಟ್ ತಗೊಳ್ಳಿ. ಒಂದು ಪ್ಲೇಟ್ಗೆ ಅದು ಬಟ್ಟೆ ಡ್ರೈ ಆಗುತ್ತಲ್ಲ, ಅದನ್ನು ಪ್ಲೇಟ್ ಮೇಲೆ ಇಟ್ಬಿಡಿ. ನಂತರ 5-5 ರೂಪಾಯಿಂದ 2 ಕಾಯಿನ್ ಬರುತ್ತಲ್ಲ, ಅಂಥ ಕಾಯಿನನ್ನು ತೊಗೊಳ್ಳಿ. 2 ಕಾಯಿನ್ ಇರಬೇಕು, ಅಂದರೆ 10 ರೂಪಾಯಿ ನೋಟು, 1 ರೂಪಾಯಿ ನೋಟು ಆ ರೀತಿಯಾಗಿ ಇಡೋದು ಬೇಡ. ಎರಡು 5 ರೂಪಾಯಿನ ಕಾಯಿನ್ ತೊಗೊಳ್ಳಿ, ಒಂದು 1 ರೂಪಾಯಿನ ನಾಣ್ಯ ತೊಗೊಳ್ಳಿ. 11 ರೂಪಾಯಿ ಆಗುತ್ತಲ್ಲ, ಆ ಬಟ್ಟೆ ಮೇಲೆ ಇಟ್ಬಿಡಿ. ನಂತರ ಅದ್ರ ಮೇಲೆ ಸ್ವಲ್ಪ ತುಳಸಿ, ಸ್ವಲ್ಪ ಗಂಧ, ಇಷ್ಟೇ, ತುಂಬಾ ಸಿಂಪಲ್ಲು. ಇಷ್ಟನ್ನು ಇಟ್ಟುಬಿಡಿ. ನಂತರ ಅದನ್ನು ಮನೆ ದೇವ್ರ ಹೆಸ್ರು ಹೇಳಿ, ಗಣಪತಿ ಹೆಸ್ರು ಹೇಳಿ ಪೂಜೆ ಎಲ್ಲ ಮಾಡಿ ರಾಯರಿಗೆ ಸಂಕಲ್ಪ ಮಾಡ್ಕೊಳ್ಬೇಕು ನೀವು ಫಸ್ಟು. ನಾನು ಇವಾಗ ಈ ಕೆಲಸ ನನಗೆ ಆಗಬೇಕಾಗತ್ತೆ, ಈ ಇಷ್ಟಾರ್ಥ ನನಗೆ ಈಡೇರಬೇಕಾಗಿದೆ, ರಾಯರೇ ದಯಮಾಡಿ ಇದನ್ನು ನಡೆಸ್ಕೊಡಿ ಅಂತ ರಾಯರ ಹತ್ರ ಕೇಳ್ಕೊಳ್ಳಿ. ನಿಮಗೆ ಇಷ್ಟಾರ್ಥ ಏನು ಬೇಕು ಅದನ್ನು ಕೇಳ್ಕೊಳ್ಳಿ. ಒಳ್ಳೇದು ಮಾಡಿ ಅಂತ ಕೇಳ್ಕೊಳ್ಳಿ. ಅಥವಾ ನನಗೆ ಇದು ಕೆಲಸ ಆಗಬೇಕು, ನಿಮಗೆ ಎಷ್ಟೆಲ್ಲ ಸಮಸ್ಯೆ ಇರುತ್ತಲ್ಲ ಅದನ್ನೆಲ್ಲ ರಾಯರ ಬಳಿ ಹೇಳ್ಕೊಳ್ಳಿ. ನಂತರ ಯಾವ ಇಷ್ಟಾರ್ಥ ಈಡೇರಬೇಕು ಅದನ್ನು ಅಕ್ಷತೆ ಕಾಳನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿ ರಾಯರಿಗೆ ಹೇಳಿ, 9 ದಿನ 9 ಮುಡುಪನ್ನು ಕಟ್ತೀನಿ, 9 ದಿನ ಆಗೋದ್ರೊಳಗೆ ನನಗೆ ಈ ಇಷ್ಟಾರ್ಥ ಈಡೇರಬೇಕು ಅಂತ ರಾಯರ ಬಳಿ ಕೇಳಿಕೊಂಡು ಪೂಜೆಯನ್ನು ಮಾಡಿ. ಇವಾಗ 11 ರೂಪಾಯಿಗೆ ಗಂಧ ತುಳಸಿಯನ್ನು ಇಟ್ಟು ಪೂಜೆಯನ್ನು ಮಾಡಿ. ಅದನ್ನು ಕಟ್ಟಬೇಡಿ, ಹಾಗೆ ಬಿಡಿ. ಮನೆಯಲ್ಲಿ ಯಾರು ಬೇಕಾದರೂ ಇದನ್ನು ಮಾಡಬಹುದು. ಸಂಜೆ ಪೂಜೆ ಮಾಡಿದ ಮೇಲೆ ಈ ರೀತಿಯಾಗಿ ಮಾಡಿ. ನಂತರ ನೀವು ಸಂಜೆ ಪೂಜೆ ಎಲ್ಲ ಮಾಡಿ ಆದಮೇಲೆ ನಿಮ್ಮ ಮಾಮೂಲಿ ಕೆಲಸ, ಅಡುಗೆ ಮಾಡೋದು, ಮನೆ ಕ್ಲೀನ್ ಮಾಡೋದು, ಏನು ಮಾಡ್ತೀರಾ ಕೆಲಸ ಎಲ್ಲ ಮಾಡ್ಕೊಂಡಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನಂತರ ನೀವು ಮಲಗೋದಕ್ಕೆ ಹೋಗ್ತಿರಲ್ಲ, ಮಲಗೋಕ್ಕೆ ಹೋಗೋಕ್ಕಿಂತ ಮುಂಚೆ ನೀವು ಕೈಕಾಲು ಮುಖ ತೊಳ್ಕೊಂಡು ಬಂದು ರಾಯರ ಬಳಿ ಇಟ್ಟಿರ್ತೀರಲ್ಲ, ಅದನ್ನು ಮುಡುಪನ್ನು ಇಟ್ಟಿರ್ತೀರಲ್ಲ, ಅದನ್ನು ಒಂದು ಗಂಟನ್ನು ಹಾಕಿ ನಿಮ್ಮ ಇಷ್ಟಾರ್ಥ ಏನಿದೆ ಅದು ಏನು ನೆರವೇರಬೇಕು ಅಂತ ರಾಯರ ಬಳಿ ಇನ್ನೊಂದು ಸಲ ಹೇಳಿ ಒಂದು ಗಂಟನ್ನು ಹಾಕಿ. ಹಾಗೆ ಒಂದು ಬೌಲನ್ನು ಅಲ್ಲೇ ರಾಯರ ಫೋಟೋದ ಮುಂದೆ ಇಟ್ಟು ಬಿಟ್ಟಿರಿ. ಏಕೆಂತಂದರೆ ಆ ಬೌಲೊಳಗೆ 9 ಮುಡುಪು ಇಡಬೇಕಾಗತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಆ ಒಂದು ಬೌಲನ್ನು ಹಾಗೆ ಸಪ್ರೇಟಾಗಿ ಇಟ್ಟರೆ ಒಳ್ಳೆಯದು, ಯಾಕೆಂದರೆ ಅದನ್ನು ಪದೇ ಪದೇ ಜಾಗ ಚೇಂಜ್ ಮಾಡೋದಾಗಲಿ ಆ ರೀತಿಯಾಗಿ ಮಾಡಬಾರ್ದು. ಆ ತಟ್ಟೆನ ಬೇಕಾದರೆ ತೆಗೆದಿಡಿ, ಒಂದು ಬಟ್ಲನ್ನು ಹಾಗೇ ಇಟ್ಟು ಬಿಟ್ಟಿರಿ. ಆ ಬಟ್ಲೊಳಗೆ ಒಂದು ಮುಡುಪನ್ನು ಇಡಿ. ಮತ್ತು ನೆಕ್ಸ್ಟ್ ಡೇ ಇದನ್ನು ಗುರುವಾರನೇ ಶುರು ಮಾಡಬೇಕು. ನೆಕ್ಸ್ಟ್ ಡೇ ಶುಕ್ರವಾರ ಆಗಿರುತ್ತೆ. ಮತ್ತು ಮನೆಯೆಲ್ಲ ಕ್ಲೀನ್ ಮಾಡ್ತೀರಾ, ರಾಯರ ಫೋಟೋ ಎಲ್ಲ ಒರೆಸಿ ಗಂಧ ಇಟ್ಟು ಪೂಜೆ ಮಾಡಿ ಎಲ್ಲದೂ ಕೂಡ ಆಗುತ್ತೆ. ಮತ್ತು ಸಂಜೆ ದೀಪ ಹಚ್ಚುತ್ತೀರಲ್ಲ, ಇವಾಗ ಹೇಳಿದ್ನಲ್ಲ ಯಾವ ರೀತಿಯಾಗಿ ಮುಡುಪು ಕಟ್ಟೋದು ಅಂತ, ಅದೇ ರೀತಿಯಾಗಿ ಮತ್ತೆ ಮುಡುಪನ್ನು ಕಟ್ತೀರಾ, ರಾಯರ ಫೋಟೋದ ಮುಂದೆ ಇಟ್ಟಿರ್ತೀರ. ಊಟ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಕೈಕಾಲು ಮುಖ ತೊಳ್ಕೊಂಡು ಬಂದು ಮತ್ತೆ ರಾಯರ ಬಳಿ ಹೇಳ್ಕೊಂಡು ಪದೇ ಪದೇ ಇವತ್ತೊಂದು ಸಂಕಲ್ಪ ಮಾಡಿ ಇವತ್ತೊಂದು ಇಷ್ಟಾರ್ಥ ಕೇಳೋದು, ನಾಳೆ ಒಂದು ಇಷ್ಟಾರ್ಥ ಕೇಳೋದು, ಆ ರೀತಿಯಾಗಿ ಮಾಡಬೇಡಿ. ಒಂದೇ ಇಷ್ಟಾರ್ಥ 9 ದಿನವೂ ಕೂಡ ಕೇಳ್ಕೊಳ್ಳಿ. ನಂತರ ಆ ಬಟ್ಲಲ್ಲೇ ಇಟ್ಬಿಟ್ಟಿರ್ತೀರಲ್ಲ ಬೌಲು, ಆ ಬೌಲೊಳಗೆ ಎರಡನೇ ಗಂಟನ್ನು ಹಾಕಿ ಇನ್ನೊಂದು ಮುಡುಪನ್ನು ರೆಡಿ ಮಾಡಿ ಅಲ್ಲಿದ್ರೊಳಗೆ ಇಟ್ಟುಬಿಡಿ. ಆ 2 ಮುಡುಪಾಯಿತು. ಇದೇ ರೀತಿಯಾಗಿ ನೀವು 9 ಮುಡುಪನ್ನು ಕೂಡ ಮಾಡಬೇಕಾಗುತ್ತೆ. ಮುಂದಿನ ಶುಕ್ರವಾರಕ್ಕೆ ನಿಮಗೆ 9 ದಿನ ಆಗುತ್ತೆ. ಇದೇ ರೀತಿಯಾಗಿ 9 ದಿನವೂ ಕೂಡ ನೀವು ಪೂಜೆಯನ್ನು ಮಾಡ್ತೀರಾ, ಗಂಟನ್ನು ಹಾಕಿ ಆ ಬಟ್ಲೊಳಗೆ ನಿಮ್ಮ ಮುಡುಪನ್ನು ಇಡ್ತೀರಾ. ಶುಕ್ರವಾರಕ್ಕೆ 9 ದಿನ ಆಗುತ್ತೆ, ಆ ಬಟ್ಲೊಳಗೆ 9 ಮುಡುಪು ಇರುತ್ತೆ ಅಲ್ವಾ. ಶುಕ್ರವಾರ ಪೂಜೆ ಎಲ್ಲ ಮಾಡಿ ಆದಮೇಲೆ ಶನಿವಾರ 9 ದಿನ ಕಂಪ್ಲೀಟ್ ಆಗಿರುತ್ತೆ. ಅವತ್ತು 10 ದಿನ ಆಗಿರುತ್ತಲ್ವ, ಅವತ್ತು ಮತ್ತೆ ನೀವು ರಾಯರ ಫೋಟೋಕ್ಕೆ, ಮನೇಲಿ ಇರುತ್ತಲ್ಲ ರಾಯರ ಫೋಟೋ ಅಥವಾ ವಿಗ್ರಹ, ಪೂಜೆಯನ್ನು ಮಾಡಿ ನೀವು ನಂತರ ರಾಯರಿಗೆ ಹೇಳಿ 9 ದಿನವೂ ಕೂಡ ಆಯಿತು, 9 ಮುಡುಪು ಕೂಡ ಆಯಿತು ಅಂತ. ತುಂಬ ಜನಕ್ಕೆ 9 ದಿನ ಮುಗಿಯೋದ್ರೊಳಗಾಗಿಯೇ ಅವ್ರ ಇಷ್ಟಾರ್ಥ ಈಡೇರುತ್ತೆ. ಅಂಥವ್ರು ಏನು ಮಾಡಬೇಕು ಅಂತ ಕೇಳೋದಾದರೆ, ನಿಮ್ಮ ಇಷ್ಟಾರ್ಥ ಈಡೇರುತ್ತಲ್ಲ, ಆದ್ರೂ ಕೂಡ 9 ದಿನ ಕಂಪ್ಲೀಟ್ ಮಾಡೋದನ್ನು ಬಿಡಬಾರ್ದು. ಇವಾಗ 4 ದಿನ 5 ದಿನಕ್ಕೆಲ್ಲ ನಿಮ್ಮ ಆಸೆ ಏನಿರುತ್ತೆ, ನಿಮ್ಮ ಕೆಲಸ ಏನಿರುತ್ತೆ ಅದು ಆಯಿತು ಅಂತ ಅಂದ್ಕೊಳ್ಳಿ. ಆಯಿತು ಅಂತ 9 ದಿನ ಕಂಪ್ಲೀಟ್ ಮಾಡದೆ ಹಾಗೆ ಬಿಡಬಾರ್ದು, 9 ದಿನವೂ ಕೂಡ ಮಾಡಬೇಕಾಗುತ್ತೆ. ಇನ್ನು ಕೆಲವರಿಗೆ 9 ದಿನ ಆದ್ರೂ ಕೂಡ ಆಗಿರೋದಿಲ್ಲ. ಖಂಡಿತವಾಗಿಯೂ ಆದಷ್ಟು ಬೇಗ ಆಗುತ್ತೆ, ಅಷ್ಟೇ ದಿನದೊಳಗಾಗಿ ತುಂಬ ಒಳ್ಳೆಯದಾಗುತ್ತೆ, ಒಳ್ಳೆಯ ಸೂಚನೆ ಸಿಗುತ್ತೆ. ನಂತರ 9 ದಿನ ಆದಮೇಲೆ ಆ ಮುಡುಪನ್ನು ಏನು ಮಾಡಬೇಕು ಅಂತ ಕೇಳೋದಾದರೆ, ಅದನ್ನು ನೀವು 9 ಮುಡುಪನ್ನು ಕೂಡ ಪೂಜೆ ಎಲ್ಲ ಮಾಡಿ ಆದಮೇಲೆ ರಾಯರ ಮಠಕ್ಕೆ ತೊಗೊಂಡೋಗಿ ಪೂಜೆಯನ್ನು ಮಾಡಿಸ್ಕೊಂಡು, ಅಂದರೆ ನೀವು ಹೂವು ಕೊಟ್ಟು ಪೂಜೆಯನ್ನು ಮಾಡಿಸಿ ನಂತರ ಆ ಮುಡುಪನ್ನು ರಾಯರ ಉಂಡಿಗೆ ಹಾಕಿ ಬರಬಹುದು. ಅಥವಾ ಆ ಮುಡುಪನ್ನು ತೆಗೆದು ಅದರಲ್ಲಿ ದುಡ್ಡಿರುತ್ತಲ್ಲ, ಆ ರಾಯರ ಮಠದ ಮುಂದೆ ಅಥವಾ ಯಾರಿಗೆ ಕಷ್ಟದಲ್ಲಿರ್ತಾರೆ, ಯಾರಿಗೆ ಕೈಲಾಗ್ತಾ ಇರೋದಿಲ್ಲ ಅಂಥವರಿಗೆ ಊಟ ಏನಾದ್ರೂ ಕೊಡಿಸ್ಬಹುದು, ಅಥವಾ ಆ ದುಡ್ಡನ್ನು ಅವರಿಗೇ ಕೊಡಬಹುದು. ನೀವು ರಾಯರ ಉಂಡಿಗೆ ಹಾಕಿದ್ರೂ ಒಳ್ಳೆಯದೇ, ಅಥವಾ ರಾಯರ ಉಂಡಿಗೆ ಹಾಕೋದಿಲ್ಲ ಅಂತ ಅನ್ನೋದಾದರೆ ಆ ರೀತಿಯಾಗಿ ಯಾರಿಗಾದ್ರೂ ಕೊಡಬಹುದು. ನಿಮ್ಮ ಇಷ್ಟ, ನೀವು ಯಾವ ರೀತಿಯಾಗಾದ್ರೂ ಮಾಡಬಹುದು. ಸಿಂಪಲ್ಲಾಗಿ ಯಾವ ರೀತಿಯಾಗಿ 9 ದಿನ 9 ಮುಡುಪನ್ನು ಕಟ್ಟೋದು ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಈಸಿ ಅಲ್ವಾ, ಆದರೆ ಇದಕ್ಕೆ ತುಂಬಾ ಶಕ್ತಿ ಇದೆ. ನಿಮ್ಮ ಇಷ್ಟಾರ್ಥ ಎಲ್ಲದೂ ಕೂಡ ಈಡೇರುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ನಂಬಿಕೆಯಿಂದ ಮಾಡಿ. ನಂಬಿಕೆ ಇಲ್ಲ ನೀವೇನೇ ಮಾಡಿದ್ರೂ ಅದು ವ್ಯರ್ಥ ಆಗುತ್ತೆ. ಆದರೆ ನಂಬಿಕೆ ಇಟ್ಟು ನೀವೇನೇ ಮಾಡಿದ್ರೂ ಕೂಡ ಅದರಿಂದ ಒಳ್ಳೆಯದಾಗಿಯೇ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ರಾಯರ ಮೇಲೆ ನಂಬಿಕೆ ಇದ್ದೇ ಇರುತ್ತೆ ಅಲ್ವಾ. ಈ ರೀತಿಯಾಗಿ ತುಂಬ ಜನ ಮಾಡಿದ್ದಾರೆ, ತುಂಬ ಒಳ್ಳೆಯದಾಗಿದೆ. ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ. ಆದಷ್ಟು ಬೇಗ ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ ಅಂತ ನಾನು ಕೂಡ ರಾಯರ ಹತ್ರ ಕೇಳ್ಕೊಳ್ತೀನಿ. ಯಾರೂ ಕೂಡ ಮಿಸ್ ಮಾಡದೆ ಇದನ್ನು ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಇವಾಗಲೇ ಹೇಳಿರೋ ಹಾಗೆ ಇದನ್ನು ಯಾರು ಬೇಕಾದ್ರೂ ಮಾಡಬಹುದು. ಯಾರಿಗೆ ಒಳ್ಳೇದಾಗಲಿ ಅಂತಲೂ ಬೇಕಾದರೂ ನೀವು ಕೇಳಿಕೊಂಡು ಬೇರೆಯವರ ಪರವಾಗಿ ನೀವು ಕೂಡ ಮುಡುಪನ್ನು ಕಟ್ಟಿ ನಿಮ್ಮ ಮನೆಯವರ ಪರವಾಗಿ ನೀವು ಪೂಜೆಯನ್ನು ಮಾಡಬಹುದು. ಆದರೆ ಒಂದು ದಿನ ಮಾಡೋದು, ಮತ್ತು ಇನ್ನೊಂದು ದಿನ ಗ್ಯಾಪ್ ಬಿಡೋದು, ಮತ್ತು ಇನ್ನೊಂದು ದಿನ ಮಾಡೋದು, ಆ ರೀತಿಯಾಗಿ ಮಾಡಬೇಡಿ. 9 ದಿನವೂ ಕೂಡ ಕಂಟಿನ್ಯೂಯಸ್ ಆಗಿ ಮಾಡಬೇಕಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ, ತುಂಬ ಸಿಂಪಲ್ಲು ಎಲ್ಲದೂ ಕೂಡ. 9 ದಿನ ಮುಗಿದಾದ್ಮೇಲೆ ರಾಯರ ಮಠಕ್ಕೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ರಾಯರ ಮಠ ಇಲ್ಲ, ಏನು ಮಾಡೋದು ಅಂತ ಕೇಳ್ತೀರಾ. ಅಂದರೆ ನಮ್ಮ ಅಕ್ಕಪಕ್ಕ ಯಾವುದೂ ಕೂಡ ರಾಯರ ಮಠ ಇಲ್ಲ ಅಂತ ಅಂಥವ್ರು ಏನೂ ಮಾಡೋಕ್ಕಾಗೋದಿಲ್ಲ. ಮನೇಲೇ ರಾಯರ ಹೆಸ್ರು ಹೇಳಿ ದೀಪ ಹಚ್ಚಿ ರಾಯರಿಗೆ ನಮಸ್ಕಾರ ಮಾಡಿದರೆ ಆಯಿತು. ತುಂಬಾ ಪವರ್ಫುಲ್ಲು, ತುಂಬ ಒಳ್ಳೆಯದಾಗುತ್ತೆ. ಇದರಿಂದ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ, ಆದಷ್ಟು ಬೇಗ ಒಳ್ಳೆಯದಾಗುತ್ತೆ. ಹಾಗಾಗಿ ಈ 9 ದಿನದ ವ್ರತವನ್ನು ಆಚರಣೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you.